ಇದು ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳೋಕ್ಕಾಗುತ್ತಾ? ಅವರು ಸಭೆ ಕರೆಯೋದಾಗಲಿ ಅಥವಾ ಅವರು ಚರ್ಚೆ ಮಾಡೋದಾಗಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.
ನಿನ್ನೆ ವೇಣುಗೋಪಾಲ್ ಅವ್ರ ಜೊತೆ ಭೇಟಿ ಮಾಡಿದ್ರ ಸರ್? ಸಾಧ್ಯ ಆಯ್ತು?
ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ 2 ಗಂಟೆ.
ಚರ್ಚೆ ಮಾಡಿದ್ರೆ ಸರ್ ರಾಜ್ಯದ ವಿಚಾರ
ಪೊಲಿಟಿಕಲ್ ಡಿಸ್ಕಷನ್ಸ್ ಇದೆಯಾ ಸರ್?
ನಾನು ಪಕ್ಕದಲ್ಲೇ ಕೂತಿದ್ನಪ್ಪ 2 ಗಂಟೆ.
ಪವರ್ ಶಿಫ್ಟಿಂಗ್ ಬಗ್ಗೆ ಏನೋ ಮಾತಾಡಿದ್ರು ಸರ್ ನಿನ್ನೆ.
ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ.
ಅಲ್ಲ, ಕೆಲವು ಪ್ರಮುಖ 3-6 ಜನ ಸಚಿವರು ಹೋಗೋದ್ರ ಬಗ್ಗೆ ಚರ್ಚೆ ಆಗಿತ್ತು ಸರ್.
ಬೇಕು ಅಂತ ನಿಮ್ಮ ನೇತೃತ್ವದಲ್ಲಿ ಒಂದು 6 ಜನ ಸಚಿವರು ದೆಹಲಿಗೆ ಹೋಗ್ಬೇಕು ಅಂತ
ಅಲ್ಲ, ಈ ವಿಚಾರ.
ಆಗಿತ್ತಾ? ಅಲ್ಲ, ಅವರು ಇಲ್ಲೇ ಬಂದಿದ್ರಲ್ಲ.
ಅದೇ ಚರ್ಚೆ ಇದೆ.
ಬಟ್ ಇದು ಯಾವುದು ಚರ್ಚೆ ಮಾಡಲಿಲ್ಲ.
ಸರ್, ಗೊಂದಲ ಇಲ್ಲ ಅಂತೀರಾ? ನಿನ್ನೆ ಮಂಗಳೂರಲ್ಲಿ CM ಪರ, DCM ಪರ CM ಘೋಷಣೆ ಆಯಿತು ಮುಖ್ಯಮಂತ್ರಿ.
ಅಲ್ಲ, ಗೊಂದಲ ಇಲ್ಲ ಅಂದರೆ ಈಗ ಆಚೆಕಡೆ ಜನ ಏನು ಜೈಕಾರ ಹಾಕೋದಕ್ಕೆ ಏನು ತಡೆ ಮಾಡೋಕ್ಕಾಗುತ್ತೆ? ನಾನು ನಿನ್ನೆನೂ ಹೇಳಿದೆ, ನಾನು ಒಬ್ಬೊಬ್ಬ ಲೀಡ್ರಿಗೆ ಒಂದೊಂದು ಅಷ್ಟು ಜನ ಅಭಿಮಾನಿಗಳಿರ್ತಾರೆ. ಅವರು ಸ್ವಾಭಾವಿಕವಾಗಿ ಆ ಲೀಡ್ರು ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಸಚಿವರಾಗಬೇಕು, ಇನ್ನೊಂದು ಆಗಬೇಕು ಅಂತ ಹೇಳಿ ಅವರು ಜೈಕಾರ ಹಾಕ್ತಾ ಇರ್ತಾರೆ ಹೋದಾಗ ಬಂದಾಗೆಲ್ಲ. ಅದನ್ನು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ.
ಅಲ್ಲ, ಬೆಳವಣಿಗೆ ಇತ್ಯರ್ಥ ಆದ್ರೆ ಅದರ ಜೈಕಾರಗಳೆಲ್ಲ ನಿಂತೋಗ್ತಾವಲ್ಲ ಅಂತ.
ಒಳ್ಳೇದಲ್ವಾ? ಜೈಕಾರ ಇರಬೇಕಾ?
ತೀರ್ಮಾನ ಅಲ್ಲ, ಒಂದು ತೀರ್ಮಾನ ಆದ್ರೆ ಈ ಜೈಕಾರಗಳಿಗೆಲ್ಲ.
ಪರ್ಮನೆಂಟಾಗಿ ಜೈಕಾರ ಇರೋಕ್ಕೆ ಸಾಧ್ಯ ಇಲ್ಲ, ನಿಂತೋಗುತ್ತೆ ಅದು. ಸಮಸ್ಯೆಗಳು ಬಗೆಹರಿದ್ರೆ ಅವೆಲ್ಲ ನಿಂತೋಗ್ತವೆ.